ಎರಡು ಸಾವಿರದ ಇಪ್ಪತ್ನಾಲ್ಕರ ಕ್ರೋಧಿನಾಮ ಸಂವತ್ಸರದ ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ಗುರು ವರ್ಷಾರಂಭದಿಂದ ಒಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಹತ್ತನೆಯವನಾಗಿ ಮೇಷರಾಶಿಯಲ್ಲಿದ್ದು, ಒಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ವರ್ಷ ಪೂರ್ತಿ ಹನ್ನೊಂದನೆಯವನಾಗಿ ವೃಷಭ ರಾಶಿಯಲ್ಲಿರುವುದರಿಂದ ವರ್ಷದ ಪೂರ್ವಾರ್ಧಕ್ಕಿಂತ ವರ್ಷದ ಉತ್ತರಾರ್ಧ ಅತ್ಯುತ್ತಮ ಫಲವನ್ನು ಪ್ರಾಪ್ತಿ ಮಾಡುವಂಥದ್ದಾಗಿರ್ತದೆ. ಮಡದಿ ಮಕ್ಕಳಿಂದ ಮಹತ್ವದ ಕೆಲಸಗಳಿಗೆ ಹೆಚ್ಚು ಪ್ರೋತ್ಸಾಹ ದೊರೆಯುವಂಥದ್ದಾಗಿರ್ತದೆ. ದೂರದ ಬಂಧುಗಳು ಅವರ ಕಷ್ಟದ ಸಮಯಕ್ಕೆ ನೀವು ಆಗುವಂಥವರಾಗ್ತೀರಿ. ವಸ್ತ್ರ ಮತ್ತು ಒಡವೆಯ ಖರೀದಿ ಯೋಗ ಸಹ ಉಂಟು. ಹೊಸ ಮನೆ ನಿರ್ಮಾಣಕ್ಕೆ ಉತ್ತಮವಾಗಿರ್ತಕ್ಕಂಥ ಸಂದರ್ಭ ಇದು. ಅಂದರೆ ಹೊಸ ಮನೆ ವ್ಯವಹಾರಗಳನ್ನು, ಹೊಸ ಮನೆಯನ್ನು ಕಟ್ಟಿಸೋದಕ್ಕೆ ಏನು ಬೇಕು ಎಲ್ಲವನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ಉತ್ತಮವಾಗಿರ್ತಕ್ಕಂಥ ಯೋಗ. ಮನೆ ಕಟ್ಟುವಂಥ ಯೋಗ ಬಂದಿದೆ ಅಂತಾರಲ್ಲ ಹಂಗೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ಅದ್ಧೂರಿಯಾಗಿ ನಡೆಯುವಂಥವುಗಳಾಗ್ತದೆ. ಇನ್ನು ರೈತರು ಹೊಸ ಯಂತ್ರೋಪಕರಣಗಳ ಖರೀದಿ ಸಹ ಮಾಡುವಂಥವರಾಗ್ತದೆ, ಅದ್ಧೂರಿಯಾಗಿ ನಡೆಯುವಂಥದ್ದಾಗ್ತದೆ. ಹಿಂಗಾರಿಗಳು ಉತ್ತಮ ಫಲ ನೀಡುವವು, ಆರ್ಥಿಕವಾಗಿ ಉತ್ತಮ ಅನುಕೂಲತೆಗಳು ಉಂಟಾಗುವಂಥವುಗಳಾಗ್ತದೆ ರೈತಾಪಿ ವರ್ಗದವರಿಗೆ. ರಾಜಕಾರಣಿಗಳು ಸ್ವಾರ್ಥರಹಿತ ಸೇವೆಯನ್ನ ಸಲ್ಲಿಸಿದಲ್ಲಿ ಕಾರ್ಯತತ್ಪರರಾದರೆ ಮಾತ್ರ ಉತ್ತಮ ಭವಿಷ್ಯ ಜೀವನದಲ್ಲಿ ಅವರಿಗಿರ್ತಕ್ಕಂಥದ್ದಾಗ್ತದೆ. ಇಲ್ಲದಿದ್ದರೆ ಪಶ್ಚಾತ್ತಾಪ ಪಡುವಂಥ ಸಂದರ್ಭಗಳು ಹೆಚ್ಚು ಉತ್ಪನ್ನ ಆಗುವಂಥವುಗಳಾಗ್ತವೆ. ಇದರಿಂದ ಪ್ರಜೆಗಳು ನಿಮ್ಮನ್ನು ಮರೆಯುವಂಥ ಸಾಧ್ಯತೆ ಇರ್ತದೆ. ಸ್ತ್ರೀ ಬಳಗಕ್ಕೆ ಸರ್ಕಾರದಿಂದ ಸಾಕಷ್ಟು ಅನುಕೂಲತೆಗಳಿವೆ, ಸಾಕಷ್ಟು ಅನುಕೂಲತೆಗಳು ಹರಿದು ಬರುವಂಥದ್ದಾಗಿರ್ತದೆ. ಸ್ತ್ರೀಯರು ಹೆಚ್ಚಿನ ಕಾಳಜಿಯಿಂದ ಇರುವುದರಿಂದ ಉತ್ತಮವಾಗಿರ್ತಕ್ಕಂಥ ಶುಭ ಫಲಗಳನ್ನು ಪಡ್ಕೊಳ್ಳುವಂಥವರಾಗಿರ್ತೀರಿ. ವಿದ್ಯಾರ್ಥಿಗಳಿಗೆ ಈ ವರ್ಷ ಉತ್ತಮವಾಗಿ ಅಂಕವನ್ನು ಗಳಿಸೋದಕ್ಕೆ ಶುಭ ಫಲಗಳು ಪ್ರಾಪ್ತಿಯಾಗುವಂಥದ್ದಾಗ್ತದೆ. ಪ್ರಾರಂಭದಲ್ಲಿ ಅಡ್ಡಿ ಆತಂಕಗಳು ಸರ್ವೇ ಸಾಮಾನ್ಯವಾಗಿ ಕಾಡ್ತವೆ. ವ್ಯಾಪಾರಸ್ಥರಿಗೆ ಈ ವರ್ಷ ಲಾಭ ನಷ್ಟಗಳು ಸಮ ಪ್ರಮಾಣದಲ್ಲಿ ಬರುವಂಥದ್ದಾಗಿರ್ತದೆ. ಅತ್ಯಲ್ಪ ಹಣ ಸಂಗ್ರಹವಾಗುವಂಥದ್ದಾಗ್ತದೆ. ರಾಜಕಾರಣಿಗಳಿಗೆ ಬಂದ ಫಲವನ್ನು ಅಲಕ್ಷಿಸಿದರೆ ನೀವು ಸ್ಥಾನ ಭ್ರಷ್ಟರಾಗುವಂಥ ಸಾಧ್ಯತೆ ಇರ್ತದೆ. ಇದರಿಂದ ಈ ವರ್ಷ ಸರ್ವ ಕಾರ್ಯಗಳು ಎಚ್ಚರಿಕೆಯಿಂದ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇನ್ನು ಶನಿದೇವ ಅಷ್ಟಮ ಸ್ಥಾನಕ್ಕೆ ಬರ್ತಾನೆ. ಕುಂಭರಾಶಿಯಲ್ಲಿರುವುದರಿಂದ ಅಷ್ಟಮ ಶನಿಯ ಪ್ರಭಾವದಿಂದ ಬಹಳಷ್ಟು ತೊಂದರೆಗೀಡಾಗುವಂಥವನಾಗ್ತಾನೆ ವ್ಯಕ್ತಿ. ಸಮಾಧಾನ ಇರಲ್ಲ, ಮಾನಸಿಕ ಚಿಂತೆ ಜಾಸ್ತಿ ಆಗ್ತದೆ, ಆರೋಗ್ಯದಲ್ಲಿ ಏರುಪೇರು, ಬಡ ಬಡ ಏನಾದರೂ ಮಾತಾಡಿಬಿಡ್ತಾನೆ, ನಂತರ ಮಾತಾಡಬಾರ್ದಾಗಿತ್ತು ಮಾತಾಡದೆ ಅನ್ಬಾರ್ದಾಗಿತ್ತು ಅಂದೆ ಅನ್ನುವಂಥ ಮನಸ್ಥಿತಿ ನಿರ್ಮಾಣ ಆಗ್ತದೆ. ಯಾವುದೇ ಕೆಲಸ ಮಾಡೋಕ್ಕೋದ್ರೆ ವಿಘ್ನಗಳು ಜಾಸ್ತಿ ಆಗ್ತವೆ. ಸಿಟ್ಟಿನ ಬರದಲ್ಲಿ ಅವಿಚಾರದ ಕೆಲಸ ಮಾಡುವಂಥವ್ರಾಗ್ತಾರೆ. ಇನ್ನು ವಿಶೇಷವಾಗಿ ಅಷ್ಟಮ ಶನಿ ಬಂದಾಗ ವಾತ ಉದರದ ರೋಗ ಲಕ್ಷಣಗಳು ಹೆಚ್ಚು ಉತ್ಪನ್ನ ಆಗುವಂಥದ್ದಾಗ್ತದೆ. ಅವುಗಳನ್ನು ಲಘುವಾಗಿ ಪರಿಗಣಿಸದೆ ಸೂಕ್ತವಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ಪಡ್ಕೊಳ್ಳುವಂಥದ್ದು ಮರಿಬೇಡಿ. ಆರೋಗ್ಯದ ಸಮಸ್ಯೆಯಲ್ಲಿ ಸಿಲುಕಾಕೊಳ್ಳುವಂಥ ಸಾಧ್ಯತೆಗಳು ಈ ವರ್ಷ ಜಾಸ್ತಿ ಇರುವಂಥದ್ದಾಗ್ತದೆ. ಅವಶ್ಯಕವಾಗಿರ್ತಕ್ಕಂಥ ಕಾರ್ಯದತ್ತ ಗಮನ ಹರಿಸುವಂಥದ್ದು ಉತ್ತಮ.
ವ್ಯಾಪಾರಿಗಳಿಗೆ ಲಾಭ ಹರಿದು ಹಂಚಿ ಹೋಗುವಂಥದ್ದಾಗ್ತದೆ. ಅಂದ್ಕೊಂಡಂಥ ವ್ಯಾಪಾರ ವ್ಯವಹಾರಗಳು ಈ ವರ್ಷ ಏನು ಇಲ್ಲ. ಇನ್ನು ರೈತರಿಗೆ ಮುಂಗಾರು ಫಸಲಿಗಿಂತ ಹಿಂಗಾರು ಉತ್ತಮವಾಗಿ ಬರುವಂಥದ್ದಾಗ್ತದೆ. ಈ ವರ್ಷ ಉದ್ಯೋಗದಲ್ಲಿ ನಿರಾಸಕ್ತಿ ಉಂಟಾಗುವಂಥದ್ದೇ ಜಾಸ್ತಿಯಾಗಿರ್ತದೆ. ರಾಹು ಈ ವರ್ಷ ಒಂಬತ್ತನೆಯನು ಮೀನರಾಶಿಯಲ್ಲಿದ್ದು ಗುರುವಿನ ಉತ್ತಮ ಫಲಕ್ಕೆ ಕಲಶವಿತ್ತಂತೆ ಕಾರ್ಯ ಸಾಧನೆಯಲ್ಲಿ ಧೈರ್ಯ ತುಂಬುವಂಥವನಾಗ್ತಾನೆ. ಧಾರ್ಮಿಕ ಕಾರ್ಯ ತತ್ಪರರಾಗಿ ಕುಲದೇವರ ಆರಾಧನೆ ಮಾಡುವುದರಿಂದ ಸರ್ವ ಕಾರ್ಯಗಳಲ್ಲಿ ಸಿದ್ಧಿಯನ್ನು ಕಾಣುವಂಥವರಾಗ್ತೀರಿ. ಕರ್ಕಾಟಕ ರಾಶಿ ಹೆಣ್ಣು ಮಕ್ಕಳಿಗೆ ಕೆಟ್ಟ ಜನರಿಂದ ಮೋಸ ಹೋಗಕ್ಕೆ ಹೋಗಬೇಡಿ. ಉತ್ತಮ ಜನರ ಸಹವಾಸದಿಂದ ಬದಲಾವಣೆ ಕಾಣುವಂಥವರಾಗ್ತೀರಿ. ಹಿರಿಯರಿಗೆ ಗೌರವದಿಂದ ನಡ್ಕೊಂಡಿದ್ದೇ ಆದರೆ, ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನು ತೋರಿದ್ದೇ ಆದರೆ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುವಂಥದ್ದಾಗ್ತದೆ. ಅಪರಿಚಿತರಿಂದ ದೂರ ಇದ್ದಷ್ಟು ಒಳ್ಳೆಯದು. ಗುರು ಹತ್ತನೆಯವನಾಗಿ ಬಂದಿರುವುದರಿಂದ ಕೆಲವೊಂದು ಶುಭಕರ ಕಾರ್ಯಗಳು ಜರುಗುವಂಥದ್ದಾಗ್ತದೆ. ಆದರೆ ಶನಿ ಅಷ್ಟಮದಲ್ಲಿ ಬಂದಿರುವುದರಿಂದ ಭಾಗ್ಯೋದಯ ಅಷ್ಟೊಂದು ಕಾಣದೇ ಇರುವಂಥದ್ದಾಗ್ತದೆ. ಶನಿ ಜಪ ಮಾಡಿದರೆ ಉತ್ತಮ. ಅಂತೂ ಹತ್ತು ಹಣೆ ಶುಭ ಫಲಗಳು. ಚೈತ್ರ ಮಾಸ ಹಾಗೂ ಪುಷ್ಯ ಮಾಸ ಉತ್ತಮವಾಗಿರ್ತಕ್ಕಂಥ ಮಾಸಗಳು. ಒಂದು, ಎರಡು, ಏಳು, ಹನ್ನೆರಡು ತಿಥಿಗಳು ಅನುರಾಧ ನಕ್ಷತ್ರ ಬುಧವಾರ ಘಾತಕವಾಗಿರ್ತಕ್ಕಂಥವುಗಳು.